ಏನಾದರೂ ತಂತ್ರ ಪ್ರತಿತಂತ್ರ?
ಇಲ್ಲ, ಟೆಕ್ನಿಕಲಿ ನಮ್ಮ ಸುವರ್ಣ, ನಮ್ಮ ಯಾರು ಅಪೋಸಿಷನ್ ಲೀಡರ್ ಇದ್ದಾರೆ, ನನಗೆ ಅವ್ರು ಇರ್ತಕ್ಕಂಥ ಮಾಹಿತಿ ಪ್ರಕಾರ ಅವ್ರು ಕಂಟೆಸ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಟೆಕ್ನಿಕಲಿ ನಂಬರ್ಸ್ ಇಲ್ಲ, ಮಿರಾಕಲ್ ಏನಾಗ್ತಕ್ಕಂಥ ಕಾದು ನೋಡಬೇಕು.
ಇಲ್ಲ, ಆಪ್ರೇಷನ್ ಏನೋ ಮಾಡ್ತಿದ್ದೀರಿ, ರಾತ್ರೋರಾತ್ರಿ ಏನೋ ಮಾಡಿದಿರಿ ಅಂತ.
ಆ ಥರ ಏನಿಲ್ಲ. ಯಾರ್ಯಾರು ನಮ್ಮ ಸ್ವಯಮಿಚ್ಛವಾಗಿ BJP ಬಿಟ್ಟು ಬರ್ತಾರೆ ಅಥವಾ ನಮಗೆ ನಮ್ಮ ಪರ ಓಟ್ ಹಾಕ್ತಿದ್ದಾರೆ, we are waiting, hopefully there is a chance, ನೋಡೋಣ.
ಏನೋ 6 ಜನ ಏನೋ ಸಂಪರ್ಕದಲ್ಲಿದ್ದಾರಂತ.
ಇದೆಲ್ಲ ಈಗ ರಾಜಕಾರಣದ ಇನ್ನೊಂದು ಸ್ವಲ್ಪ ಹೊತ್ತಲ್ಲೇ ಗುರ್ತಾಗುತ್ತೆ. We are waiting, let's see.
Okay sir, ಏನು ರಾಜ್ಯ ರಾಜಕೀಯ ವಿಚಾರಕ್ಕೆ ಬರೋದಾದ್ರೆ DCM CM ಹುದ್ದೆ ಖಾಲಿ ಇದೆಯಾ ಸರ್ ತಮ್ಮ?
ಇಲ್ಲ, ಆ ಥರ ಏನು ಖಾಲಿ ಇಲ್ಲ.
ಮತ್ತು ಈಗ CM change ಮಾಡಬೇಕು, ನಮ್ಮ ಸಮುದಾಯಕ್ಕೆ ಕೊಡಬೇಕಂತ ಒಕ್ಕಲಿಗ ಶ್ರೀಗಳು ಒತ್ತಾಯ ಮಾಡ್ತಿದ್ದಾರೆ.
ಅಲ್ಲ, ಈಗ ಒಕ್ಕಲಿಗ ಶ್ರೀ ಹೇಳಿರ್ತಕ್ಕಂಥದ್ದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಉತ್ತರ ಕೊಟ್ಟಿದ್ದಾರೆ. ಈಗ ಅವ್ರು ಅವರ ಅಭಿಪ್ರಾಯನ ಶ್ರೀಗಳು ಹೇಳಿದ್ದಾರೆ. ಸೊ ಇದು ಒಂಥರ ಡೆಮೊಕ್ರೆಟಿಕಲಿ ಎಲೆಕ್ಟೆಡ್ ಸರ್ಕಾರ ಇದು. ಆಮೇಲೆ ಮುಖ್ಯಮಂತ್ರಿ ಆಗಬೇಕಂತಂದರೆ ಶಾಸಕರು ಆಮೇಲೆ ಹೈಕಮಾಂಡ್ ಹೇಳಿರ್ತಕ್ಕಂಥ ನಿರ್ಧಾರದ ಮೇಲೆ ಆಗಿರ್ತಕ್ಕಂಥದ್ದು. ಈಗ ಹೈಕಮಾಂಡ್ ಏನು ತೀರ್ಮಾನ ಮಾಡ್ತದೆ ಅದಕ್ಕೆ ಫೈನಲ್ ಆಗುತ್ತೆ. ಅದೇ ಮುಖ್ಯಮಂತ್ರಿ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ.
ಈ 5 ವರ್ಷ ಮುಂದುವರಿತಾರೆ ಸರ್ CM?
ಅದು ಹೈಕಮಾಂಡಿಗೆ ಬಿಟ್ಟಿರ್ತಕ್ಕಂಥದ್ದಲ್ಲ, ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದಾರಲ್ಲ, ಸ್ಪಷ್ಟೀಕರಣ ಕೊಟ್ಟಿದ್ದಾರೆ.
ಅಲ್ಲ ಸರ್, ಈಗ ಏನೋ 2.5 ವರ್ಷ ಒಪ್ಪಂದ ಆಗಿತ್ತು, CM ಅವರು DK Shivakumar ಅವ್ರಿಗೆ ಬಿಟ್ಟು ಕೊಡಬೇಕಿತ್ತು
ನನಗೆ ಆ ಥರದ್ದು ಯಾವುದೂ ಮಾಹಿತಿ ಇಲ್ಲ.
ಸರ್. ಈಗ DCM 3 DCM ಹುದ್ದೆ ಕ್ರಿಯೇಟ್ ಮಾಡಬೇಕು ಅನ್ನೋದು.
ಅಲ್ಲ, ಆ ಥರ ಸುದ್ದಿ ಇದೆ, ನನಗೆ ಗುರುತಿಲ್ಲ. ಬಟ್ ಈ ಥರದ್ದು ಏನೇ ಇದ್ದರೂ ಕೂಡ ಅಭಿಪ್ರಾಯಗಳು ಯಾವುದೇ ಶಾಸಕರು ಯಾವುದೇ ಸಚಿವರು ಹೋಗಿ ಅಭಿಪ್ರಾಯಗಳನ್ನ ಮಂಡನೆ ಮಾಡಿದರೂ ಕೂಡ ಇದು ಅಲ್ಟಿಮೇಟ್ಲಿ ಹೈಕಮಾಂಡೇ ಡಿಸೈಡ್ ಮಾಡ್ತಕ್ಕಂಥದ್ದು. So we have to wait for it.
ತಾವು ಯಾವಾಗಲೂ ಪಕ್ಷಾತೀತವಾಗಿ ಮಾತಾಡ್ತೀರಿ ಸರ್. ಈ CM ವಿಚಾರದಲ್ಲಿ ಎದ್ದಿರುವಂಥ ಗೊಂದಲ ಇದು ಸರಿ ಅನಿಸುತ್ತಾ ಸರ್? ಈಗ ಇಷ್ಟು ಮೆಜಾರಿಟಿ ಕೊಟ್ಟಿದ್ದಾರೆ, ಒಂದು ಕಡೆ ಬರ ನಿರ್ವಹಣೆ ಮಾಡಬೇಕು, ಇದರಲ್ಲಿ ಎಲ್ಲೋ ಒಂದು ಕಡೆ ಸರ್ಕಾರ ಡಿಸ್ಟರ್ಬ್ ಆಗ್ತಿದೆ ಅಂತಂದು BJP ಅವರು.
ಇಲ್ಲ, ಸರ್ಕಾರ ಡಿಸ್ಟರ್ಬ್ ಏನಾಗ್ತಿಲ್ಲ. ಬಟ್ ಈ ಥರ ಶ್ರೀಗಳು ಹೇಳಿದ್ಮೇಲೆ ನಾವೇನು ಮಾಡೋಕ್ಕಾಗತ್ತೆ? See, everybody have got today freedom of speech ಇದೆ. ಎಲ್ಲರೂ ಏನು ಬೇಕಾದ್ನವ್ರು ಮಾತನಾಡ್ಬೋದು, ಮಾತನಾಡಿದ್ದಾರೆ. So absolutely, so I cannot comment anything negative on it. So ಅದಕ್ಕೆ ಮೊನ್ನೆ ಮುಖ್ಯಮಂತ್ರಿಗಳನ್ನೇ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಸೊ ಇದನ್ನು ಎಷ್ಟು ಡ್ರ್ಯಾಗ್ ಮಾಡಿ ಹೇಳಿದ್ರು ಕೂಡ ಈ ಪ್ರಶ್ನೆಗೆ ಇಷ್ಟೇ ಉತ್ತರ ಇರ್ತಕ್ಕಂಥದ್ದು.
ಓಕೆ ಸರ್, ಇನ್ನು ಬರ ನಿರ್ವಹಣೆಯಲ್ಲಿ ಅಷ್ಟು ಫೈಟ್ ಮಾಡಿ ಫಂಡ್ ನೆಪಗಳನ್ನು ಹೇಳಿ ರೈತರಿಗೆ ಅನುದಾನ ಕೊಡ್ತಾ ಇಲ್ಲ ಅಥವಾ ಪರಿಹಾರ ಕೊಡ್ತಾ ಇಲ್ಲ ಅಂತ ಒಂದು ಆರೋಪ ಕೇಳಿ.
ಅಲ್ಲ, BJPಯವ್ರ ಆರೋಪ ನೋಡ್ತಾನೆ ಇದ್ದೀರಲ್ರಿ. ಈಗ ರಾಮ ಮಂದಿರ ಸೋರ್ತಾ ಇದೆ, ಯಾರು ಹೋಗಿ ನಿಂದ್ರಿಸ್ಬೇಕೀಗ? ರಾಮ ಮಂದಿರ ಸೋರ್ತಾ ಇದೆ ಅಲ್ಲ, ಈಗ ಹೋಗಿ ಯಾರು ನಿಂದ್ರಿಸ್ಬೇಕು? NET paper leak ಆಯ್ತಲ್ಲ, ಅದ್ರ ಬಗ್ಗೆ ಏನು ಮಾತನಾಡೋದು ಬೇಡ. ಈಗ ನೋಡಿ, BJPಯವ್ರದ್ದು ಒಂದೇ ಒಂದು, ಯಾವ್ದು ರೂಲಿಂಗ್ ಸರ್ಕಾರ ಇರುತ್ತೆ ಅದ್ರ ವಿರುದ್ಧ ಮಾತನಾಡ್ತಾ ಇರ್ತಕ್ಕಂಥದ್ದೇ ಇವ್ರ ಕೆಲಸ. ಬಂದು ಒಂದು ವರ್ಷ ಆಗಿದೆ, ನಾವು ಡೇ ಒನ್ಲಿಂದ ಇವ್ರು ಪ್ರಾರಂಭ ಮಾಡಿರ್ತಕ್ಕಂಥದ್ದು ಇಲ್ಲಿವರೆಗಿದೆ. ಕೇಂದ್ರ ಸರ್ಕಾರದ ಯಾವುದು 10 ವರ್ಷದಲ್ಲಿ ಯಾವುದು ಲೋಪದೋಷನೇ ಇಲ್ಲ ಅವ್ರ ಪ್ರಕಾರ. ಲಾಸ್ಟ್ 10 ಇಯರ್ಸ್ಲಿಂದ ಪ್ರೈಸ್ ಹೈಕ್ ಇರಲಿ, ಎಂಪ್ಲಾಯ್ಮೆಂಟ್ ಇರಲಿ, GDP ಇರಲಿ, ಇವು ಯಾವ ಅವ್ರಿಗೆ ಇಶ್ಯೂನೇ ಇರಲ್ಲ. ಯಾವುದೇ ಒಂದು ರಾಜ್ಯ ಸರ್ಕಾರ ಎಲ್ಲೇ BJP ಬಿಟ್ಟು ಮೈನಸ್ ಯಾವುದೇ ಪಾರ್ಟಿ ಇದ್ದರೆ ಅದ್ರ ಮೇಲೆ ಆರೋಪ ಮಾಡ್ತಕ್ಕಂಥದ್ದು. ಕಳೆದ ಒಂದು ವರ್ಷದಿಂದ ನಮ್ಮ ಮೇಲೆ ಆರೋಪ ಮಾಡೋದು ಬಿಟ್ಟರೆ ಬೇರೆ ಏನು ಮಾಡಿದ್ದಾರೆ? What is that they have done? What is that BJP has done to the state?
ಏನಿಲ್ಲ ತಾನೆ. ಸೊ ಇದನ್ನೇನು ಹೊಸದಲ್ಲ, ಅದೇನು ಇದನ್ನು ಹೇಳಿ ನಮಗೂ ಸುಸ್ತಾಗಿದೆ, ಅವರು ಹೇಳಿ ಹೇಳಿ ಅವರು ಸುಸ್ತಾಗ್ತಾಯಿಲ್ಲ ಅಷ್ಟೇ.
ಬೆಲೆ ಏರಿಕೆ ಬಗ್ಗೆ ಮಾತಾಡ್ತಿದ್ರಿ, ನೀವು ಕೂಡ ಪೆಟ್ರೋಲ್ ಬೆಲೆ ಏರಿಸಿದಿರಿ, ಹಾಲಿನ ದರ ಏರಿಸಿದಿರಿ.
ಮಾಡಿದ್ದೀವಿ ರೀ. ಹಾಲಿನ ದರ ಬಗ್ಗೆ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ ತಾನೆ, 50 ml ಜಾಸ್ತಿ ಆಗಿದೆ ಅಂತ ಮಾನ್ಯ ಮುಖ್ಯಮಂತ್ರಿ ಹೇಳಿದ್ದಾರೆ ಅಲ್ವಾ. ಬೇರೆ ಸ್ಟೇಟ್ಗಳಲ್ಲಿ ಹೋಲಿಕೆ ಮಾಡ್ಕೊಂಡು ನೋಡಿದ್ರೆ ನಮ್ಮ ಹಾಲಿನ ದರನೂ ಕಮ್ಮಿ ಇದೆ. ಬೇರೆ ಸ್ಟೇಟಿಗೆ ಹೋಲಿಕೆ ಮಾಡ್ಕೊಂಡು ನೋಡಿದ್ರೆ ಪೆಟ್ರೋಲ್ ಆಗಿರಲಿ ಡೀಸೆಲ್ ಬೆಲೆನೂ ಕಮ್ಮಿ ಇದೆ. ಎತ್ತಬೇಕಾಗತ್ತೆ, ನಾವು ಸರ್ಕಾರ ನಡೆಸಬೇಕಾಗತ್ತೆ. 60,000 ಕೋಟಿ ನಾವು ಗ್ಯಾರಂಟಿಗಳು ಖರ್ಚು ಮಾಡ್ತಾ ಇದ್ದೀವಿ. ಹಂಗೆ ಆಗಿ ಅದು ರೆವೆನ್ಯೂ ಜಾಸ್ತಿ ಆಗಲೇಬೇಕು. ಮಗ 10 ವರ್ಷದಲ್ಲಿ ಎಷ್ಟು ಜಾಸ್ತಿ ಆಗಿದೆ ಅದ್ರ ಬಗ್ಗೆ ಏನು ಮಾತಾಡೋದು ಬೇಡ ಇವರು. ಪೆಟ್ರೋಲು ಡೀಸೆಲ್ 10 ವರ್ಷದಲ್ಲಿ ಏನಾಗಿದೆ ಅದ್ರ ಬಗ್ಗೆ ಚರ್ಚೆ ಮಾಡೋದು ಬೇಡ. 55-60 ರೂಪಾಯಿ ಇರೋದು ಇವತ್ತು ನೀವು ನಿಯರಿಂಗ್ 100 ರೂಪಾಯಿ ಮುಟ್ಟಿದಲ್ಲ, ಇದ್ರ ಬಗ್ಗೆ ಚರ್ಚೆ ಬೇಡ. ಇದು ಯಾರ ಕಾರಣ ಅಲ್ರಿ? ಎಲ್ಲದಕ್ಕೂ ನಮ್ಮನ್ನೇ ಪ್ರಶ್ನೆ ಕೇಳ್ತಾರೆ, ಅವ್ರನ್ನೂ ಕೂಡ ಕೇಳಿ ನೋಡಿ ಉತ್ತರ ಕೊಡ್ರಲ್ಲ ಸಮಂಜಸವಾಗಿ. ಅವ್ರು ಉತ್ತರ ಕೊಡೋಕೆ ಕೇಳ್ರಿ, ಯಾಕೆ ಬೆಲೆ ಏರಿಕೆ ಇದೆ ಅಂತೇಳಿ. ನಿರ್ಮಲಾ ಸೀತಾರಾಮನ್ ಉತ್ತರ ಕೊಟ್ರಾ? ಉಳ್ಳಾಗಡ್ಡೆ ಏನು ಸಮರ್ಥನೆ?
ಅಲ್ಲ, ಅವರು ಸಮರ್ಥನೆ ಮಾಡ್ಕೊಳ್ತಾರೆ ಸರ್, ನಾವು ದೇಶ ನಡೆಸಬೇಕು, ನಾವು ಇದು ಮಾಡ್ಬೇಕು, ನೀವು ಹೆಂಗೆ ರಾಜ್ಯ ನಡೆಸ್ಬೇಕಂತಾರೆ
ಆಯಿತು ಆಯ್ತು. ಈಗ ಅವರು ದೇಶ ನಡೆಸ್ಬೇಕಂತ ಹೇಳಿ ಸಮರ್ಥನೆ ಮಾಡ್ಕೊಂಡ್ರೆ ಮತ್ತು ನಾವೇನು ನಡೆಸ್ಬೇಕು?
ಅಲ್ಲ ಸರ್? ನೀವು ಅದ್ರ ಬಗ್ಗೆ
ಅಲ್ಲ, if they are giving that suggest ಅಲ್ಲಲ್ಲ, if they are giving that answer, then what are we doing? If they are running the country by raising the fuel prices, then what are we doing? We are also doing the same thing, no?
ಅಲ್ಲ, ಗ್ಯಾರಂಟಿಗೆ ನೀವು ಹಣ ಇದು ಮಾಡ್ತಿದ್ರೆ ಅಭಿವೃದ್ಧಿಗೆ ಆಗ್ತಿಲ್ಲ
Guarantee ಕೂಡ ಸರ್ ಅಲ್ರಿ ಸರ್, ಗ್ಯಾರಂಟಿ ಕೂಡ ಸರ್ಕಾರ ದುಡ್ಡು ತಾನೇ. ಸರ್ಕಾರದ ದುಡ್ಡು ಬಡವ್ರಿಗೆ ತಾನೇ ಹೋಗ್ತಿರೋದು, ಡೆವಲಪ್ಮೆಂಟ್ ತಾನೇ.
ಅಲ್ಲ. ನಮ್ಮ ಅನುದಾನನೇ ಕೊಡ್ತಾ ಇಲ್ಲ ನಮ್ಮ ಕ್ಷೇತ್ರಕ್ಕೆ, ನಿಮ್ಮ ಶಾಸಕರೇ ಮಾತಾಡ್ತಿದ್ದಾರಲ್ಲ, ನಿಮ್ಮ ಕಾಂಗ್ರೆಸ್ ಶಾಸಕರೇ ಅಸಮಾಧಾನ.
ಯಾರು ಶಾಸಕರು ಗೊತ್ತಿಲ್ಲ. ಅಲ್ಲ, ಈಗೇನು BJP ಸಂಸದರೆಲ್ಲ ಭಾಳ ಖುಷಿಯಾಗಿದ್ದಾರೆ? ಏನು ಇಂಡಿವಿಜುವಲಾಗಿ ಸಂಸದರೇನು ಭಾಳ ಕೋಟ್ಯಾಂತರ ರೂಪಾಯಿ ತಂದುಬಿಟ್ಟಿದಾರಾ? ಏನು ಹಂಗೆ ಹುಬ್ಳಿ ಧಾರವಾಡ ಏನು ಹಂಗೆ ಪ್ರಹ್ಲಾದ್ ಜೋಶಿಯವರು 25 ವರ್ಷದಲ್ಲಿ ಮತ್ತೆಲ್ಲ ಸಿಂಗಾಪುರ ಆಗ್ಬಿಡ್ಬೇಕಾಗಿತ್ತಲ್ಲ, ಅಷ್ಟು ಹಣ ಅನುದಾನ ತಂದಿದ್ದಾರೆ. ಮತ್ತು ಇನ್ಯಾಕೆ ಹಂಗೆ ಪ್ರಾಬ್ಲಮ್ ಐತೆ? ಇನ್ಯಾಕೆ ಮನೆ ಬಡವ್ರಿಗೆ ಮನೆ ಇಲ್ಲ, ಕುಡಿಯೋಕೆ ನೀರಿನ ಸಮಸ್ಯೆ ಇನ್ನಾದರೂ ಇದೆ ಈ ದೇಶದಲ್ಲಿ? ಸ್ಮಾರ್ಟ್ ಸಿಟಿಗಳ ಬಗ್ಗೆ ಮಾತನಾಡಿದ್ರೆ ಏನು ಸ್ಮಾರ್ಟ್ ಸಿಟಿ ಆಗಿದೆ ರೀ? ಏನು ಸ್ಮಾರ್ಟ್ ಸಿಟಿ ಏನಾಗಿದೆ? ಹುಬ್ಳಿ ಧಾರವಾಡನಾಗೆಲ್ಲ ಹೋಗ್ಬೋದಾ ನೀವು ಒಳಗಡೆ ನೋಡ್ಬೋದಾ? ಸುಮ್ಮನೆ ಮತ್ತೆ ಈಗ ಅದ್ರ ಬಗ್ಗೆ ಪ್ರಶ್ನೆ ಕೇಳ್ರಲ್ಲ, ಸ್ಮಾರ್ಟ್ ಸಿಟಿ 100 ಸ್ಮಾರ್ಟ್ ಸಿಟಿ ಅವ್ರ ಬಗ್ಗೆ ಕೇಳ್ರಿ. ನೀವು ನಮ್ಮನ್ನೆಷ್ಟು ಪ್ರಶ್ನೆ ಕೇಳ್ತೀರಿ, ನಾವೆಷ್ಟು ಉತ್ತರ ಕೊಡ್ತೀವಿ. ಅವ್ರನ್ನ ಬಿಡಿಸಿ ಬಿಡಿಸಿ ಉತ್ತರ ಕೇಳ್ರಿ. ಅವ್ರು ಯಾವ್ದು ಆರ್ಕೆ ಉತ್ತರ ಕೊಟ್ಟು ಹೋಗ್ತಾರೆ, ನಾವು ನೀಟಾಗಿ ಉತ್ತರ ಕೊಡ್ತೀವಿ. ಚರ್ಚೆಗೆ ಬರ್ರಿ ಅಂದ್ರೂ ಕೂಡ ಯಾರು ಬರೋದಿಲ್ಲ ಚರ್ಚೆಗೆ. See, it is ongoing progress ಇರ್ತದೆ. ಬರೇ ಹೇಳಿ ಕೇಳೋದು, ಸುಮ್ಮನೆ ಹೇಳೋದು, ಏನೋ ಒಂದು ಹೇಳ್ಬಿಡೋದು, ನಮ್ಮನ್ನು ಬಂದು ಪ್ರಶ್ನೆ ಕೇಳಿಸೋದು ಅಷ್ಟು ಬಿಟ್ಟರೆ ಇನ್ನೇನು ಮಾಡ್ತಿದ್ದಾರೆ? What is BJP's contribution? ನೀವು ಕೂಡ ಚರ್ಚೆ ಮಾಡಿ ನೋಡಿರಿ.
ಓಕೆ ಸರ್, ಇನ್ನು ಕೊನೆಯದಾಗಿ DCM ಹುದ್ದೆ ಸೃಷ್ಟಿಗೆ ತಮ್ಮ ಅಭಿಪ್ರಾಯ?
ಅಲ್ರಿ, ಇದೆಲ್ಲ ಹೈಕಮಾಂಡೇ ತೀರ್ಮಾನ ಮಾಡುತ್ತೆ. ಯಾವುದೇ ಸೃಷ್ಟಿ ಆಗಬೇಕು, DCM ಎಷ್ಟು ಆಗಬೇಕು, ಎಷ್ಟು ಆಗಬಾರ್ದು, DCM ಇರಬೇಕು ಬೇಡ, ಇದೆಲ್ಲ ಹೈಕಮಾಂಡೇ ತೀರ್ಮಾನ ಮಾಡ್ತಕ್ಕಂಥದ್ದು. So I don't have any commitment on it.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.